ಗಂಡ ಹೆಂಡ್ತಿ ಸಂಬಂಧ ತೆಗೆದ್ಕೊಂಡ್ರೆ, ಒಂದ್ 10-12 ವರ್ಷ ಮಕ್ಳು ಬೆಳೆದ್ನಂತ್ರ ಅವ್ರ ನಡುವೆ ಏನೋ ಬಿರುಕುಂಟಾಗತ್ತೆ.
ಒಂದು ಕಾಲದಲ್ಲಿ ಮದುವೆ ಅಂದರೆ ಇಬ್ಬರು ಮಾಡ್ಕೊಳ್ತಿರ್ಲಿಲ್ಲ, ಎರಡು ದೊಡ್ಡ ಕುಟುಂಬವೇ ಮದುವೆ ಮಾಡ್ಕೊಳ್ತಿತ್ತು. ಇದರಲ್ಲಿ ಹಲವು ಸಪೋರ್ಟ್ ಇರ್ತಿತ್ತು. ಇಬ್ಬರ ನಡುವೆ ಏನೋ ಸಮಸ್ಯೆ ಬಂದಾಗ ಒಂದಿನ ಕೋಪ ಬಂದರೆ ಅತ್ತೆ ಮನೆಗೆ ಹೋಗ್ತಿದ್ರು, ಇನ್ನೊಂದಿನ ಕೋಪ ಬಂದರೆ ಅಮ್ಮನ ಮನೆಗೆ ಹೋಗ್ತಿದ್ರು, ಅವನಿಗೆ ಕೋಪ ಬಂದರೆ ಮಾವನ ಮನೆಗೆ ಹೋಗ್ತಿದ್ದ, ಏನೋ ಮಾಡ್ಕೋತಿದ್ರು. ಈಗ ಎರಡು ಕುಟುಂಬ ಸೇರಿದ್ರಿಂದ ಇಬ್ಬರ ವಿಷಯ ಅಲ್ಲ ಇದು. ಈಗ ನೀವು 4 ಫ್ರೆಂಡ್ಸ್ ಇಟ್ಕೊಂಡಿದ್ದೀರಿ, ಇಲ್ಲ ಫೇಸ್ಬುಕ್ನಲ್ಲಿ ಇಟ್ಟಿದ್ದೀರಿ, ಅವನನ್ನು ಕೇಳಿದರೆ ಬಿಟ್ಬಿಡು ನಿಂಗೆ ಯಾಕೆ ಅವಳು ಅಂತಾನೆ. ಇಬ್ಬರು ಕೂತು ಒಪ್ಪಿಕೊಳ್ಳದ ವಿಷಯಗಳು ಇರುತ್ತೆ, ಆದರೆ ಅದು ಬೇರ್ಪಡಿಸೋ ಮಟ್ಟಕ್ಕೆ ಹೋಗೋ ಹಾಗಾಗಲ್ಲ ಅಷ್ಟೇ. ಈಗ ಆರ್ಥಿಕ ಸ್ವಾತಂತ್ರ್ಯ ಬಂದಿದ್ರಿಂದ ಹೀಗೆ ನಡೀತಿದೆ ಅಂತ ಅಂದ್ಕೊಳ್ತಾರೆ. ನನ್ನ ಪ್ರಕಾರ ಅದು ನಿಜ ಅಲ್ಲ. ಮುಖ್ಯ ಕಾರಣ ಸಹಾಯಕ್ಕೆ ಸುತ್ತಲೂ ಯಾರೂ ಇಲ್ಲ.